ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ಭಾರ್ಗವಿ LLB ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ಭಾರ್ಗವಿ ತುಂಬ ಫೈಲ್ಗಳನ್ನು ಆಫೀಸಿಂದ ತೊಗೊಂಡು ಬಂದಿರ್ತಾಳೆ. ಏನೋ ಟ್ರ್ಯಾಪ್ ಮಾಡಿದರೆ ಸ್ವಲ್ಪ ದುಡ್ಡು ಬರುತ್ತೆ ಅನ್ನೋ ಆಸೆಗೆ ರಾತ್ರಿಯೆಲ್ಲ ಕೂತು ಆ ಫೈಲ್ನ ರೆಡಿ ಮಾಡ್ತಾ ಇರ್ತಾಳೆ. ರಾತ್ರಿ ಇಡೀ ಮಗಳು ಕೆಲಸ ಮಾಡೋದನ್ನು ನೋಡಿ ಭಾರ್ಗವಿ ಅಮ್ಮ ಬಂದು, ಭಾರ್ಗವಿ ದಯವಿಟ್ಟು ಈ ಕೇಸ್ನ ಬಿಟ್ಬಿಡು ಕಣೆ, ಯಾಕೆ ಈ ಕೇಸ್ ತೊಗೊಂಡಿದ್ದೀಯಾ? ಅವತ್ತು ಬೃಂದಾನ್ ಮನೇಲಿ ನನಗೆ ಅವಮಾನ ಮಾಡಿದ್ದಕ್ಕೆ ತಾನೇ ಈ ಕೇಸ್ನ ನೀನು ತೊಗೊಂಡಿದ್ದು. ಎಷ್ಟೇ ಆದರೂ ಬೃಂದಾ ನಿನ್ನ ಅಕ್ಕ ಅಲ್ವೇನೆ, ಬಿಟ್ಬಿಡು. ಅವಳ ಮೇಲೆ ಸಿಟ್ಟಿಗೋಸ್ಕರ ಅಲ್ವಾ ನೀನು ಈ ಕೇಸನ್ನ ತೊಗೊಂಡಿದ್ದು? ಅವಳದು ಮದುವೆ ಆಗಿದೆ ಕಣೆ, ಅವಳ ಮೇಲೆ ದ್ವೇಷ ಸಾಧಿಸಬೇಡ ಅಂತ ಹೇಳಿದಾಗ ಭಾರ್ಗವಿ, ಹೌದು ಈ ವಿಷಯನ ನಿನ್ಗೆ ಯಾರು ಹೇಳಿದರು ಅಂತ ಹೇಳಿದಾಗ, ಇಲ್ಲ ಬೃಂದಾನೇ ಫೋನ್ ಮಾಡಿ ಅಂತ ಹೇಳಿ ಮಾತನ್ನು ಅಲ್ಲಿಗೆ ಕಟ್ ಮಾಡ್ತೇವೆ. ಓ ಹಾಗಾದರೆ ಬೃಂದಾ ನಿನಗೆ ಹೇಳಿದ್ಲಾ? ನನಗೆ ಅವತ್ತು ನಿನಗೆ ಅವಮಾನ ಮಾಡಿದಾಗ ಸಿಟ್ಟು ಬಂದಿದ್ದು ನಿಜ ಅಮ್ಮ, ಆದರೆ ಇವತ್ತು ನಾನು ಈ ಕೇಸ್ ತೊಗೊಂಡಿದ್ದಕ್ಕೆ ಅದು ಕಾರಣ ಅಲ್ಲ. ನೋಡು ಆ ತಾಯಿ ಯಾವ ಥರ ಕೂತಿದ್ದಾಳೆ ಅಂತ, ತನ್ನ ಮಗಳಿಗೋಸ್ಕರ ಕಾಯ್ತಾ ಇದ್ದಾಳೆ. ಸ್ವಲ್ಪ ಹೊತ್ತು ನಾನು ಲೇಟಾಗಿ ಬಂದರೆ ನೀನು ಎಷ್ಟು ಚಿಂತೆ ಮಾಡ್ತೀಯಮ್ಮ, ಮಗಳಿಗೇನೋ ಆಗಿದೆ ಅಂತ ಹೆದರಿ ಆ ತಾಯಿ ನೆನೆಯಿಂದ ಯಾವ ಥರ ಕೂತಿದ್ದಾಳೆ ನೋಡು. ದುಡ್ಡಿನ ಮದ ಏರಿರೋ ಎಷ್ಟೋ ಜನರು ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡ್ತಾ ಇದ್ದಾರಮ್ಮ, ಅಂಥವರಿಗೆ ನಾನು ಪಾಠ ಕಲಿಸೇ ಕಲಿಸ್ತೀನಿ. ನನಗೇನೂ ಆಗಲ್ಲಮ್ಮ, ನೀನು ಚಿಂತೆ ಮಾಡಬೇಡ, ನನ್ನ ಮೇಲೆ ನಂಬಿಕೆ ಇಡು. ಆ ತಾಯಿಗೆ ನಾನು ನ್ಯಾಯ ಒದಗಿಸೇ ಒದಗಿಸ್ತೀನಿ, ಸಂಜೆನ ನಾನು ಕಾಪಾಡೇ ಕಾಪಾಡ್ತೀನಿ ಅಂತ ಹೇಳಿ ತನ್ನ ಫೈಲ್ನ ಎಲ್ಲ ಕಂಪ್ಲೀಟ್ ಮಾಡೋಕ್ಕೆ ಕೂಡ್ತಾಳೆ ಭಾರ್ಗವಿ. ಈ ಕಡೆ JP ಸರು ಮಗನಿಗೋಸ್ಕರ ಕಾಯ್ತಾ ಕೂತಿರ್ತಾರೆ. ಆಗ ಅರ್ಜುನ್ ಅಲ್ಲಿಗೆ ಬಂದಾಗ, ಹೇಯ್ ನಿಂತ್ಕೊಳ್ಳೋ ಅಲ್ಲಿ. ಆಗ ಅರ್ಜುನ್, ಹೇಳಿ ಡ್ಯಾಡ್ ಅಂತ ಕೇಳಿದಾಗ, ವಿಕ್ಕಿ ಮನೆಗೆ ಯಾಕೆ ಹೋದೆ, ಅವನ ಮೇಲೆ ಯಾಕೋ ಕೈ ಮಾಡಿದೆ ಅಂತ ಹೇಳಿದಾಗ, ಅಪ್ಪ ಅವನು ನಿನ್ನ ಬಗ್ಗೆ ತಪ್ಪಾಗಿ ಮಾತಾಡಿದ, ನನ್ನ ರೋಲ್ ಮಾಡೆಲ್ ನನ್ನ ದೇವರು ಅಂತ ಅಂದ್ಕೊಂಡಿರೋ ನಿಮಗೆ ಅವನು ಏನಾದರೂ ಅಂದರೆ ನಾನು ಸುಮ್ಮನೆ ಇರೋಕ್ಕಾಗಲ್ಲಪ್ಪ, ಅದಕ್ಕೆ ಅವನ ಮೇಲೆ ಕೈ ಮಾಡಿದೆ ಅಂತ ಹೇಳಿದಾಗ, ಇಡೀ ಊರು ತುಂಬ ನನ್ನ ಮರ್ಯಾದೆ ತೆಗೆಯಕ್ಕಂತ ಹುಟ್ಟಿದೆ ನೀನು, ನೀನು ಏನಿದ್ದರೂ ನನ್ನ ಪಾಲಿಗೆ ಝೀರೋ ಕಣೋ ಅಂತ ಬೈದು ಅಲ್ಲಿಂದ ಹೊರಟೋಗ್ತಾನೆ. ಈ ಕಡೆ ಎಲ್ಲ ಫೈಲ್ನ ರೆಡಿ ಮಾಡ್ತಾ ಇರೋ ಭಾರ್ಗವಿ ಯಾವುದೋ ಒಂದು ಫೈಲ್ ಇಲ್ಲ ಅಂತ ಒಬ್ಬ ಸರ್ಗೆ ಕಾಲ್ ಮಾಡಿ, ಸರ್ ಇದರಲ್ಲಿ ಒಂದು ಫೈಲ್ ಕಾಣ್ತಾ ಇಲ್ಲ ಸರ್, ಕಳಿಸ್ಕೊಡೋಕ್ಕಾಗತ್ತಾ ಅಂತ ಹೇಳಿದಾಗ, ರೀ ಇದು ಮಲ್ಕೊಳ್ಳೋ ಟೈಮು, ಅಸಿಸ್ಟೆಂಟ್ಗೆ ಫೋನ್ ಮಾಡಿ ಅಂತ ಹೇಳಿ ಕಟ್ ಮಾಡ್ತಾರೆ. ಆಗ ಭಾರ್ಗವಿ ಅರ್ಜುನ್ಗೆ ಕಾಲ್ ಮಾಡಿ, ರೀ ಅಸಿಸ್ಟೆಂಟ್ ಒಂದು ಫೈಲ್ ಇಲ್ಲ ರೀ, ಅದನ್ನ ಕಳಿಸ್ಕೊಡೋಕ್ಕಾಗತ್ತಾ ಅಂತ ಹೇಳ್ತಾಳೆ. ಅದಕ್ಕೆ ಅರ್ಜುನ್, ಬೆಳಗ್ಗೆ ಕಳಿಸ್ಕೊಡ್ಬೋದಾ ಅಂತ ಸೈಲೆಂಟಾಗಿ ಮಾತಾಡ್ತಾನೆ. ಅದನ್ನು ಕೇಳಿ ಭಾರ್ಗವಿ, ಯಾಕ್ರೀ ಪಟ ಪಟ ಅಂತ ಮಾತಾಡೋ ನೀವು ಯಾಕೆ ಇವತ್ತು ಸೈಲೆಂಟಾಗಿದ್ದೀರಾ, ಏನಾದರೂ ತೊಂದರೆನಾ ನಿಮಗೇನಾದರೂ ಕಷ್ಟ ಇದ್ದರೆ ನನ್ನ ಕಡೆ ಹೇಳ್ಕೊಳ್ಳಿ, ದುಃಖ ಕಡಿಮೆ ಆಗುತ್ತೆ. ಕಣ್ಣೀರನ್ನ ಎಷ್ಟಂತ ಒಳಗಡೆ ಇಟ್ಕೋತೀರಾ, ಹೊರಗಡೆ ಹಾಕಿದರೆ ಸಮಾಧಾನ ಆಗುತ್ತೆ ಅಂತ ಭಾರ್ಗವಿ ಹೇಳಿದಾಗ ಅರ್ಜುನ್, ಇಲ್ಲ ರೀ, ಕೆಲವೊಬ್ಬರನ್ನ ನಾವು ದೇವರು ಅಂತ ಅಂದ್ಕೊಂಡಿರ್ತೀವಿ, ರೋಲ್ ಮಾಡೆಲ್ ಅಂತ ಅಂದ್ಕೊಂಡಿರ್ತೀವಿ. ಅಂಥವ್ರಿಗೆ ನಮ್ಮ ಮೇಲೆ ಎಳ್ಳಷ್ಟು ಪ್ರೀತಿ ಇಲ್ಲ ಅಂದಮೇಲೆ ಅದನ್ನು ಕೇಳಿ ತುಂಬಾ ಬೇಜಾರಾಗುತ್ತೆ ಕಣ್ರಿ, ಎದೆ ತುಂಬಾ ಭಾರ ಆಗುತ್ತೆ ಅಂತ ಹೇಳಿದಾಗ ಭಾರ್ಗವಿ, ಕೆಲವೊಂದು ಟೈಮ್ನಲ್ಲಿ ಕೆಲವೊಂದು ವಿಷಯಗಳು ನಡೆಯುತ್ತೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು, ಯಾವತ್ತೂ ನಗ್ತಾ ಇರಬೇಕು ಅಂತ ಹೇಳಿದಾಗ ಅರ್ಜುನ್, ಓ thank you ರೀ, ನನ್ನ ಮುಖದಲ್ಲಿ ನಗು ತರಿಸಿದ್ದಕ್ಕೆ. ಇನ್ನು ಮುಂದೆ ನಂಗೆ ಏನೇ ಕಷ್ಟ ಬಂದರೂ ನಿಮ್ಮ ಮುಂದೆ ಹೇಳ್ಕೊಬೋದಾ ಅಂತ ಭಾರ್ಗವಿಗೆ ಕೇಳಿದಾಗ, ಸರಿ ಆಯಿತು ಕೇಳ್ಬೋದು ಅಂತ ಗುಡ್ ನೈಟ್ ಹೇಳಿ ಇಬ್ಬರು ಕಾಲ್ನ ಕಟ್ ಮಾಡ್ತಾರೆ. ತುಂಬಾ ಲೇಟ್ ಆಗಿರೋ ಕಾರಣ ಭಾರ್ಗವಿ ನಿದ್ದೆಗೆ ಜಾರ್ತಾಳೆ. ಈ ಕಡೆ ಶಕ್ತಿ ಮತ್ತು JP sir ಮಾತಾಡ್ತಾ ಕೂತಿರ್ತಾರೆ. ಆಗ ಶಕ್ತಿ, ನನ್ನ ಮಗನ್ನ ಪೊಲೀಸರು ಅರೆಸ್ಟ್ ಮಾಡುವಾಗ ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಎಂತೆಂಥದ್ದು ಏನೆಲ್ಲ ಮಾಡಿದ್ದೀವಿ, ಯಾವತ್ತೂ ಈ ಥರ ಪರಿಸ್ಥಿತಿ ನಮಗೆ ಬಂದಿಲ್ಲ. ಒಂದು ಸಣ್ಣ ಕೇಸ್ ನಿನ್ನ ಕೈಲಿಂದ ಮಾಡೋಕ್ಕಾಗಲಿಲ್ಲಲ್ಲ ಅಂತ ಹೇಳಿದಾಗ, ಇಲ್ಲ ಶಕ್ತಿ, ನಿನಗೆ ಗೊತ್ತಿಲ್ಲ, ಆ ಲಾಯರು ತುಂಬಾ ಖತರ್ನಾಕ್ ಇದ್ದಾಳೆ, ಭಾರ್ಗವಿ ಅಂತ ಅವಳ ಹೆಸರು. ಏನು ಗತಿ ಇಲ್ಲ ಅಂದರೂ ಕೂಡ ತುಂಬಾ ಪವರ್ಫುಲ್ ಇದ್ದಾಳೆ, ಎಲ್ಲ ಫೈಲ್ನು ಕಲೆಕ್ಟ್ ಮಾಡಿದ್ದಾಳೆ ಅಂತ ಹೇಳಿದಾಗ, ಒಂದು ಕೆಲಸ ಮಾಡೋಣ, ಆ ಸಂಧೆನೇ ಮುಗಿಸ್ಬಿಟ್ರೆ ಹೇಗೆ ಅಂತ ಆ ಶಕ್ತಿ ಹೇಳ್ತಾನೆ. ಆಗ JP, ಬೇಡ ಬೇಡ, ಹಾಗೆಲ್ಲ ಮಾಡೋದು ಬೇಡ, ನೋಡೋಣ ಮುಂದೇನಾಗುತ್ತೆ ಅಂತ ಕಾದು ನೋಡೋಣ ಅಂತ ಹೇಳ್ತಾನೆ. ಈ ಕಡೆ ಭಾರ್ಗವಿ ಟೇಬಲ್ ಮೇಲೇ ನಿದ್ದೆ ಹೋಗಿರ್ತಾಳೆ. ಬೆಳಗ್ಗೆ ಎಚ್ಚರಾದಾಗ ನೋಡ್ತಾಳೆ, ಎಲ್ಲ ಫೈಲು ರೆಡಿಯಾಗಿರುತ್ತೆ. ಆಗ ತುಂಬ ಖುಷಿಯಿಂದ ಹೊರಗಡೆ ಬಂದು ತಂದೆನ ನೋಡಿ, ಅಪ್ಪ ನೀವ ಇದನ್ನೆಲ್ಲ ಮಾಡಿದ್ದು ಅಂತ ಕೇಳ್ತಾಳೆ. ಆಗ ಅಪ್ಪ, ಹೌದಮ್ಮ, ನಮಗೋಸ್ಕರ ನೀನು ಇಷ್ಟೆಲ್ಲ ಮಾಡ್ತಾಯಿದ್ದೀಯಾ ಅಂದಮೇಲೆ ನಾನು ನಿಂಗಿಷ್ಟು ಸಹಾಯ ಮಾಡಬಾರ್ದಾ? ನಾನೇ ಮಾಡಿದ್ದೀನಿ, ಆದರೆ ನನ್ನೊಂದು ಮಾತು, ದಯವಿಟ್ಟು ಈ ಕೇಸ್ನ ಬಿಟ್ಬಿಡಮ್ಮ. ನಿನಗೆ ಗೊತ್ತಿಲ್ಲ ಆ JP lawyer ಎಂಥ ಕೆಟ್ಟ ಮನುಷ್ಯ ಅಂತ. ನನ್ನ ಇಡೀ ಜೀವಮಾನದಲ್ಲಿ ನ್ಯಾಯದ ಪರ ನಾನು ಹೋರಾಡಿದ್ದೀನಿ. ಈ ಇಡೀ ಫೈಲ್ ಹುಡುಕಿದ್ರು ಒಂದು ತಪ್ಪು ನಿನಗೆ ಕಾಣಲ್ಲ ಅಂಥ ಲಾಯರಮ್ಮ ನಾನು. ಆದರೆ ಇವತ್ತಿನ ದಿನ ಅನ್ಫಿಟ್ ಲಾಯರ್ ಅಂತ ಹೆಸರು ಪಡ್ಕೊಂಡು ಮನೆ ಗುಂಪಾಗಿದ್ದೀನಿ. ದಯವಿಟ್ಟು ಇದನ್ನು ಬಿಟ್ಬಿಡಮ್ಮ. ಅಪ್ಪ, ಏನು ಮಾತಾಡ್ತಾ ಇದ್ದೀರಾ? ಈ ಕೇಸ್ನ ಅವ್ರಿಗೆ ಹೆದರ್ಕೊಂಡು ನಾನು ಬಿಟ್ಬಿಡ್ಲಾ? ಇಲ್ಲಪ್ಪ, ನನ್ನಿಂದ ಬಿಡೋಕ್ಕಾಗಲ್ಲ ಅಂತ ಹೇಳಿದಾಗ, ನೀನು ಬಿಡಲೇಬೇಕಮ್ಮ, ಈ ಅಪ್ಪನ ಮಾತು ನೀ ಕೇಳಲೇಬೇಕು ಅಂತ ಸಿಟ್ಟು ಮಾಡಿಕೊಂಡು ಅವರಪ್ಪ ಒಳಗಡೆ ಹೋಗ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ನೀವು ಮಾಡಲೇಬೇಕು. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.